Karnataka ರಾಜ್ಯದಲ್ಲಿ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಸಂಸದ ಪ್ರವೇಶ ಮಾಡಿದಂಥ ಪ್ರಿಯಾಂಕಾ ಜಾರಕಿಹೊಳಿಯ ಒಂದು ಕನಸು ಒಂದು ನನಸು ಆಗುವ ಕಾಲ ಬಂದೈತಿ. ಯಾರಿಗೂ ಗೊತ್ತಿಲ್ಲ, ಗುಪ್ತ ತಯಾರಿಕಾ ಫೈಲ್ ತಯಾರಾಗೈತಿ. ಅದೇನು ಗೊತ್ತೈತೇನ್ರಿ? ಈ ಕಡಕ ಜವಾರಿ ಕಾಕ ಯಾವಾಗಲೂ ಬಹಳಷ್ಟು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಚೆಕ್ ಮಾಡಿ ನೋಡಿ ಹೇಳ್ತಾನ. ಆ ಸುದ್ದಿ ಇವತ್ತು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಇರುವಂಥ ಪುಣ್ಯವಂತ ಜನರಿಗೆ ಒಂದು ಉಡುಗೊರೆ. ಇದು ರಾಜ್ಯಲ್ಲ ದೇಶ ನೋಡುವಂಥ ಸುದ್ದಿ. ಇದೇ ಬಿ.ಶಂಕರಾನಂದ ಸಾಹೇಬರು ಸತತ ಏಳು ಬಾರಿ ಗಿನ್ನಿಸ್ ರೆಕಾರ್ಡ್ ಮಾಡಿದಂಥ ಕ್ಷೇತ್ರಕ್ಕೆ ರತ್ನಮಾಲಾ ಸವಣೂರು ಬಂದರು, ಏನು ಕೆಲಸ ಆಗಲಿಲ್ಲ. ರಮೇಶ್ ಜಿಗಜಿಣಗಿ ಬಂದರು, ಅಲ್ಲಿ ಅಲ್ಪ ಸ್ವಲ್ಪ ಕೆಲಸ ಆಯಿತು. ಅಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ವಿ ಎಲ್ ಪಾಟೀಲ್ ಅವರು ಒಂದು ರಾದ್ಧಾಂತ ಮಾಡಿ ಸಿದ್ಧಾಂತ ತೋರಿಸಿಕೊಟ್ಟಿದ್ದರು. ಆದರೆ ಈ ಚಿಕ್ಕ ವಯಸ್ಸಿನ ಈ ಪ್ರಿಯಾಂಕಾ ಜಾರಕಿಹೊಳಿ ಏನು ಮಾಡಬೇಕು ಲೋಕಸಭಾ ಕ್ಷೇತ್ರಕ್ಕೆ? ಪ್ರಕಾಶ್ ಹುಕ್ಕೇರಿ ಆರಿಸಿ ಹೋದರು, ರಮೇಶ್ ಕತ್ತಿ ಆರಿಸಿ ಹೋದರು, ಅಣ್ಣಾ ಸಾಹೇಬ ಜೊಲ್ಲೆ ಆರಿಸಿ ಹೋದರು. ಆದರೆ ಆ ಪುಣ್ಯವಂತ ಜನರಿಗೆ ಒಂದು ಸೂರು ಕಟ್ಟಿ ಕೊಡಲಿಲ್ಲ. ಬಹಳಷ್ಟು ಜನ ವಿಪರ್ಯಾಸದಿಂದ, ಬಹಳಷ್ಟು ಜನ ಅಲ್ಲಿ ಕಡು ಬಡವರದಾರ, ದೀನದಲಿತರದಾರ, ಅವರಿಗೊಂದು ಸೂರು ಕಲ್ಪನೆ ಮಾಡಬೇಕು ಅನ್ನೋದು ತಲೆಯಲ್ಲಿ ಬರ್ತೈತಿ ಇಪ್ಪತ್ತಾರು ವಯಸ್ಸಿನ ಈ ಮುದ್ದಿನ ಮಗಳು ಪ್ರಿಯಾಂಕಾಗೆ. ಅದೇನು ಬರ್ತೈತಿ ತಲೆಯಾಗ ಹೇಳ್ರಿ? ಇಲ್ಲಿ ಸ್ವಾವಲಂಬನ ಬದುಕನ್ನು ಕೂಡಿಸಬೇಕು, ಸಬಲೀಕರಣ ಯೋಜನೆ ಮಾಡಬೇಕು, ಉದ್ಯೋಗ ದಿಶಾ ಅಂತ ಒಂದು ಕಾರ್ಯಕ್ರಮ ಹಾಕಿಕೊಂಡು ಸಾವಿರಾರು ಜನರಿಗೆ ಕೌಶಲ್ಯ ಅಭಿವೃದ್ಧಿ ಯೋಜನೆಯ ಕಾರ್ಖಾನೆಗಳನ್ನು ತಲೆ ಎತ್ತುವ ಸಲುವಾಗಿ ಒಂದು ಬ್ಲೂ ಪ್ರಿಂಟ್ ತಯಾರು ಮಾಡಕತ್ತಾಳ ಎಂ ಬಿ ಎ ಪದವೀಧರೆ ಪ್ರಿಯಾಂಕಾ ಜಾರಕಿಹೊಳಿ. ಏಳು ಕ್ಷೇತ್ರಗಳನ್ನು ಒಳಗೊಂಡಂಥ ಈ ಕ್ಷೇತ್ರ ರಾಜ್ಯ ದೇಶ ನೋಡಿತು. ಇದೇ ಶಂಕರಾನಂದ ಸಾಹೇಬರು ಹಿಂದೂಸ್ತಾನ್ ಲೇಟೆಸ್ಟ್ ಕಂಪನಿ ತಯಾರು ಮಾಡಿದರು, ಅಲ್ಲಿ ಒಂದು ಕಾರ್ಖಾನೆ ತಂದರು. ಇಂಡಿಯನ್ ಗ್ಯಾಸ್ ಬುಲೆಟ್ ತುಂಬುವಂಥ ಫಿಲ್ಲಿಂಗ್ ಫ್ಯಾಕ್ಟ್ರಿಯನ್ನು ಒಂದು ತಂದರು. ಅಲ್ಲಿ ನೂರಾರು ಕುಟುಂಬಕ್ಕೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಿಸಿದರು. ಅವರ ನಂತರ ಯಾವ ಕಾರ್ಖಾನೆಗಳು ಬರಲಿಲ್ಲ, ಯಾವ ಉದ್ಯೋಗಗಳು ಸೃಷ್ಟಿ ಆಗಲಿಲ್ಲ, ನಿರುದ್ಯೋಗಿ ನಿವಾರಣೆ ಆಗಲಿಲ್ಲ, ಯಾವ ಕಾರ್ಖಾನೆಗಳು ತಲೆ ಎತ್ತಲಿಲ್ಲ. ಎಷ್ಟೊಂದು ನಿರೀಕ್ಷೆ ಮಾಡಿ ಜನ ಅಲ್ಲಿ ಆರಿಸಿ ಕಳಿಸಿದ್ರು. ಆ ಜನಪ್ರತಿನಿಧಿ ಮಾತ್ರ ಕ್ಯಾರೆ ಅನ್ನಲಿಲ್ಲ, ತಲೆ ಎತ್ತಿ ಹೊಳ್ಳಿ ತಿರುಗಿ ನೋಡಲಿಲ್ಲ. ಈ ಹುಡುಗಿ ನೋಡಾಕತ್ತಾಳ ಪ್ರತಿ ಮನೆ ಮನೆಗೆ ಇವತ್ತು ಮನೆ ಮಾತಾಗಿರುವ ಮಗಳೆಂದು ತಿಳಿದುಕೊಂಡಿರುವ ಈ ಪ್ರಿಯಾಂಕಾ ಜಾರಕಿಹೊಳಿ ಒಂದು ಪ್ಲ್ಯಾನ್ ತಯಾರು ಮಾಡ್ಯಾಳ. ಕನಿಷ್ಠ ಹತ್ತು ಸಾವಿರ ಮಹಿಳೆಯರಿಗೆ ಒಂದು ಉದ್ಯೋಗ, ದೈನಂದಿನವಾಗಿ ಆ ಮಕ್ಕಳು ಅವರ ಶಿಕ್ಷಣ ಕಲಿಯಬೇಕು, ಅವರ ತಂದೆ ತಾಯಿಗಳು ಒಂದು ಗಟ್ಟಿ ರಟ್ಟೆಗೆ ಒಂದು ಉದ್ಯೋಗ ಕೊಡಬೇಕು. ಉದ್ಯೋಗ ದಿಶಾ ಕಾರ್ಯಕ್ರಮ, ಕೌಶಲ್ಯ ಅಭಿವೃದ್ಧಿಯ ಕೇಂದ್ರ ಸರ್ಕಾರದ ಇದು ಯೋಜನೆ. ಎಲ್ಲರೂ ಪ್ರಾರ್ಥನೆ ಮುಖಾಂತರ ಈ ಪ್ರಿಯಾಂಕಾ ಜಾರಕಿಹೊಳಿ ಮುದ್ದಿನ ಮಗಳಿಗೆ ಒಂದು ಆಶೀರ್ವಾದ ಮತ್ತು ಶಕ್ತಿ ಕೊಡ್ರಿ. ಆ ಫೈಲ್ ಮೂವ್ಮೆಂಟ್ ಆಕೈತಿ, ಅಲ್ಲಿ ಮಂಜೂರಾತಿ ಆಗಬೇಕು. ಅದು ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದರೂ ಸಹಿತ ಬಹಳಷ್ಟು ಚರ್ಚೆ ವಿಮರ್ಶೆ ಮಾಡಿ ಆ ಫೈಲನ್ನು ತಯಾರು ಮಾಡಿ ಏಳು ಕ್ಷೇತ್ರ ಒಳಗೊಂಡಂಥ ಈ ಬಡ ಜನರಿಗೆ ಒಂದು ಉದ್ಯೋಗ ದಿಶಾ ಯೋಜನೆಯಲ್ಲಿ ಮಹಿಳಾ ಸಬಲೀಕರಣ ಯೋಜನೆಯ ಮುಖಾಂತರ ಆ ಮಹಿಳೆಯರಿಗೆ ಒಂದು ಉದ್ಯೋಗ ಕೊಡಬೇಕು, ಆ ಮಹಿಳೆಯರ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡಬೇಕು.
ಪಾರ್ಲಿಮೆಂಟದಲ್ಲಿ ಮೊದಲನೇ ಕ್ವಶನ್ ಪ್ರಶ್ನೆ ಎಬ್ಬಿಸಿದಂಥ ಈ ಮಹಿಳೆ, ಈ ಯುವತಿ, ಮುದ್ದಿನ ಮಗಳು ಪ್ರಿಯಾಂಕಾ ಜಾರಕಿಹೊಳಿ, ನನ್ನ ಕ್ಷೇತ್ರದಲ್ಲಿ ಬಹಳಷ್ಟು ಬಡವರದಾರ, ಅಲ್ಲಿ ಶಾಲಾ ಕಟ್ಟಡಗಳು ಬಹಳ ದುಸ್ಥಿತಿಯಲ್ಲಿದಾವ, ಬಿದ್ದಾವ, ಸೋರ್ತಾವ, ಅದಕ್ಕೆ ಹಣಕಾಸನ್ನು ಹೆಚ್ಚಿಗೆ ಕೊಡ್ರಿ, ಅದನ್ನು ನಾನು ದುರಸ್ತಿ ಮಾಡಿ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ತೀನಿ. ಶಿಕ್ಷಣವೇ ಶಕ್ತಿ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಿದ್ಧಾಂತ, ಅವರ ವಾಣಿ. ಗುಡಿಗುಂಡಾರ ಮಸೀದಿಗಳಿಗೆ ಸಾಲು ಸಾಲಾಗಿ ನಿಲ್ಲುವುದನ್ನು ಬಿಟ್ಟು ಗ್ರಂಥಾಲಯಗಳಿಗೆ ಹೋಗಿ ವಿದ್ಯಾಭ್ಯಾಸ ಕಲೀರಿ ಅಂತೇಳಿ ಸಂವಿಧಾನ ಶಿಲ್ಪಿ ಹೇಳಿದಂಥ ಅನುಕರಣೆ ಈ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಮಾಡಾಕತ್ತಾಳಂದ್ರ ಪ್ರಿಯಾಂಕಾ ಭಾಳ ದೊಡ್ಡ ಹುದ್ದೆಗೆ ಹೋಗುತ್ತಾಳ, ಭಾಳ ಭವಿಷ್ಯ ಐತಿ ಸಣ್ಣ ವಯಸ್ಸಿನಾಗ. ಇದೇ ಇಲ್ಲಿ ಗಿನ್ನೀಸ್ ರಿಕಾರ್ಡ್ ಆದಂಥ ಆ ರಿಕಾರ್ಡನ್ನು ಮುರಿದು ಇದು ಏಳು ಕ್ಷೇತ್ರ ಒಳಗೊಂಡಂಥ ಈ ಚಿಕ್ಕೋಡಿ ಲೋಕಸಭಾಗೆ ಒಂದು ಶಕ್ತಿ ತುಂಬುತ್ತಾಳ. ಅನೇಕ ತನ್ನ ಫೌಂಡೇಶನ್ ವತಿಯಿಂದ ಕಾರ್ಯಕ್ರಮಗಳನ್ನ ಹಾಕಿದಾಳ, ಅನೇಕ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಿ ತೋರಿಸಿದಾಳ. ಎಷ್ಟೋ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಇದ್ದಾಗ ಆ ವಿದ್ಯಾಭ್ಯಾಸದ ಹಸಿವನ್ನು ನೀಗಿಸಿದಂಥ ಈ ಅರಸಿ ಬಂದವನಿಗೆ ಆಸರೆ ನೀಡು, ನೆರಳು ಬೇಡಿದವನಿಗೆ ನೆರಳು ನೀಡು, ನೀರಡಿಸಿದವನಿಗೆ ನೀರು ನೀಡು, ಕಾಯಕ ಯೋಗಿ ಬಸವಣ್ಣರ ವಚನದಂತೆ ಸೂಫಿ ಸಂತರ ವಾಣಿಯಂತೆ ಇವತ್ತು ದಾಪುಗಾಲು ಹಾಕಾಕತ್ತಾಳ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ. ಅವಳು ಏನು ಮಾಡ್ಯಾಳ ಕೆಲವು ವಿಡಿಯೋಗಳನ್ನ ಹಾಕಾಕತ್ತೀನಿ. ಆದರೆ ಇದು ಉದ್ಯೋಗ ದಿಶಾ, ಕೌಶಲ್ಯ ಅಭಿವೃದ್ಧಿ, ಮಹಿಳಾ ಸಬಲೀಕರಣ ಯೋಜನೆಯಂತೆ ಏಳು ಕ್ಷೇತ್ರ ಹೊಂದಿದಂಥ ಚಿಕ್ಕೋಡಿಯ ಪುಣ್ಯವಂತ ಮತದಾರರು ನಿಮಗೊಂದು ಸೆಲ್ಯೂಟ್ ಇಂಥ ಒಂದು ಹುಡುಗಿಯನ್ನು ಆರಿಸಿ ನೀವು ನೇರವಾಗಿ ಪಾರ್ಲಿಮೆಂಟ್ಗೆ ಕಳಿಸಿದ್ರಿ ತೊಂಬತ್ತೆರಡು ಸಾವಿರ ಮತಗಳ ಅಂತರದಿಂದ. ಆ ಶಕ್ತಿ ಶ್ರೇಯಸ್ಸು ನಿಮಗೆ ಸಲ್ಲಬೇಕು. ನೀವು ಕಂಡಂಥ ಕನಸು ನನಸು ಮಾಡಿ ತೋರಿಸ್ತಾಳ ಅವಳೇ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ. ಹಾಗಾದರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ನಂಬರ್ ಒನ್ ನ್ಯೂಸ್ kannada. ಮುಂದಿನ ಯೋಜನೆಗಳ ಬಗ್ಗೆ, ಈ ಕಾರ್ಖಾನೆ ಎಲ್ಲಿ ತಲೆ ಎತ್ತತೈತಿ, ಯಾವ್ಯಾವ ಕ್ಷೇತ್ರದ ಒಳಗೊಂಡ ಮಹಿಳೆಯರು ಇದರಲ್ಲಿ ಭಾಗವಹಿಸ್ತಾರ, ಅವರಿಗೆ ದುಡಿಮೆ ಎಷ್ಟು ಸಿಗುತ್ತೈತಿ, ಸವಿಸ್ತಾರ ಮಾಹಿತಿಯೊಂದಿಗೆ ಬರ್ತೀನಿ ಮತ್ತೊಂದು ಸುದ್ದಿಯೊಂದಿಗೆ. ಹಂಗಾದ್ರೆ ಫಾಲೋ ಮಾಡ್ತೀರಿ, ಅನಿಸಿಕೆಗಳನ್ನ ಹಾಕ್ತೀರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂದು ಬರ್ತೀನಿ. ನಮಸ್ಕಾರ.